ಸಿದ್ದರಾಮಣ್ಣವರ ಭೂ ಹಗರಣದ ಬಗ್ಗೆ, ಮೂಡ ಹಗರಣದ ಬಗ್ಗೆ ಒಂದೇ ಒಂದು ತಪ್ಪನ್ನ ನೀವು ಸಾಬೀತು ಮಾಡೋದಾದ್ರೆ ನಿಮಗೆ ನೀವು ಹೇಳಿದಂತ ಶಿಕ್ಷೆಗೆ ಗುರಿ ಆಗ್ಲಿಕ್ಕೆ ನಾನು ಬಹಿರಂಗವಾಗಿ ಸಿದ್ಧ ಇದ್ದೇನೆ. ನಿಮಗೆ ತಾಕತ್ತಿದ್ರೆ ಬನ್ನಿ ಬಹಿರಂಗವಾದ ಚರ್ಚೆಗೆ. ಈ ಚರ್ಚೆಗೆ ನಾನು ಉತ್ತರವನ್ನು ಕೊಡ್ಲಿಕ್ಕೆ ನಾನು ಸಿದ್ಧ ಇದ್ದೇನೆ. ಒಂದೇ ಒಂದು ಆಪಾದನೆಯನ್ನ ನೀವು ಸ್ಥಿರಪಡಿಸಿ. ಅಲ್ಲಿ ನಡೆದಿರ್ತಕ್ಕಂಥದ್ದೇನು ಅದನ್ನು ಹೇಳಕ್ ಹೋದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ. ಆ ಜಮೀನು, ಆ ಸೈಟ್ಗಳು ಸಿದ್ದರಾಮಣ್ಣವರಿಗೆ ಯಾವ ರೀತಿ ಬಂದಿದ್ದಾವೆ? ಕಾನೂನಾತ್ಮಕವಾಗಿ ಬಂದಿದ್ದಾವೆ. ಆ ಪರಮಾತ್ಮನ ಪರಮಾತ್ಮ ಅಂತ ಒಬ್ಬಿದ್ದಾನೆ, ದೇವರು ಅಂತ ಒಬ್ಬಿದ್ದಾನೆ. ಅದೇನಾದ್ರೂ ನೀವು ಮರಮಾಚಿ ಮಾಡೋದಾದ್ರೆ ಆ ಭಗವಂತ ನಿಮ್ಮನ್ನು ಕ್ಷಮಿಸೋದಿಲ್ಲ. ಒಂದೇ ಒಂದು ತಪ್ಪು ಮಾಡದೇ ಇರ್ತಕ್ಕಂಥ ಸಿದ್ದರಾಮಣ್ಣವರ ಮುಖಕ್ಕೆ ಮಸಿ ಬಳಿಯತಕ್ಕಂಥ, ಈ ಸರ್ಕಾರಕ್ಕೆ ಮಸಿ ಬಳಿಯತಕ್ಕಂಥ ಕೆಟ್ಟ ಪ್ರವೃತ್ತಿಯನ್ನು ಮಾಡಿಕೊಳ್ಳಲಿಕ್ಕೆ ನೀವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀರಾ. ಪಾದಯಾತ್ರೆಯನ್ನು ಮಾಡಿ ಈ ಸರ್ಕಾರಕ್ಕೆ ಅಗೌರವವನ್ನು ತೋರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಾ. ನಾನು ನಿಮಗೆ ಒಂದು ಸವಾಲನ್ನು ಹಾಕ್ತೇನೆ. ಜೆಡಿಎಸ್ ಮತ್ತು ಬಿಜೆಪಿ ಅವರಿಗೆ ಒಂದು ಸವಾಲನ್ನು ಹಾಕ್ತೇನೆ. ನಿಮ್ಮ ಬೊಮ್ಮಾಯಿಯವರ ನಾಲ್ಕು ವರ್ಷದ ಆಡಳಿತದಲ್ಲಿ ಏನು ಹದಿನೆಂಟು ಪ್ರಕರಣಗಳಿವೆ, ಹದಿನೆಂಟು ಪ್ರಕರಣಗಳನ್ನ ಮಾಡಿ ಏನು ಆಪಾದಿತರಾಗಿದ್ದೀರಿ, ಅದರಲ್ಲಿ ನಾನು ವಿಧಾನಸಭೆಯಲ್ಲಿ ಎಂಟು ದಿವಸ ಕಾದೆ ನಿಯಮ ಅರವತ್ತರಡಿನಲ್ಲಿ ಚರ್ಚೆ ಮಾಡಲಿಕ್ಕೆ ದಿವಂಗತ ದೇವರಾಜು ಅರಸರವರ ಟರ್ಮಿನಲ್ ಟ್ರಕ್ ಟ್ರಕ್ ಟರ್ಮಿನಲ್ ಒಂದು ಸಂಸ್ಥೆ ಏನಿದೆ, ಆ ಸಂಸ್ಥೆಯಲ್ಲಿ ಏನು ನೀವು ನಲವತ್ತೇಳು ಕೋಟಿ ಹಣವನ್ನು ನುಂಗಿ ನೀರು ಕುಡಿದಿದ್ದೀರಿ. ಆ ನುಂಗಿ ನೀರು ಕುಡಿದು ಇವತ್ತು ನಿಮ್ಮ ಬಿಜೆಪಿಯ ಅಧ್ಯಕ್ಷ ವೀರಯ್ಯನವರು ಇವತ್ತು ಜೈಲಿನಲ್ಲಿದ್ದಾರೆ. ಅವರ ಹೆಸರಿಗೆ ಮೂರುವರೆ ಕೋಟಿ ರೂಪಾಯಿಗಳ ಹಣವನ್ನು ಹಾಕಿಸಿಕೊಂಡಿದ್ದಾರೆ. ಏನ ಟ್ರಕ್ ಅಂಡ್ ಟರ್ಮಿನಲ್ ವಿಚಾರ ಅಂದ್ರೆ ನೀವು ತಿಳ್ಕೋಬೇಕು ಬಂಧುಗಳೇ. ಕೆಪಿಟಿಟಿ ಆಕ್ಟ್ ಅನ್ನು ಉಲ್ಲಂಘನೆ ಮಾಡಿ ಕೆಲಸವನ್ನೇ ಮಾಡದಲ್ಲನೆ ಇನ್ನೂರ ಕೆಲಸವನ್ನೇ ಮಾಡದಲ್ಲನೆ ಕೆಪಿಟಿಟಿ ಆಕ್ಟ್ ಅನ್ನು ಉಲ್ಲಂಘನೆ ಮಾಡಿ ನಲವತ್ತೇಳು ಕೋಟಿ ರೂಪಾಯಿ ಹಗರಣವನ್ನು ನಲವತ್ತೈದು ಕೋಟಿ ರೂಪಾಯಿಗಳ ನಲವತ್ತೇಳು ಕೋಟಿ ರೂಪಾಯಿಗಳ ಹಗರಣವನ್ನು ಮಾಡಿ ಮೂರು ಕಂಪನಿಗಳಿಗೆ ಮೂರು ಕಂಪನಿಗಳಿಗೆ ಹಣವನ್ನು ವರ್ಗಾವಣೆ ಮಾಡಿ ಅವರಿಂದ ಕಿಕ್ ಬ್ಯಾಕ್ ತಗೊಂಡು ಶ್ರೀರಾಮುಲು ಅವರಿಗೆ ವಿಚಾರವನ್ನ ಎಂ ಡಿ ಮುಟ್ಟಿಸಿದಾಗ ಶ್ರೀರಾಮುಲು ಅವರಿಗೆ ಅಂದಿನ ಸಾರಿಗೆ ಸಚಿವರಿಗೆ ವಿಚಾರವನ್ನು ಮುಟ್ಟಿಸಿದಾಗ ಯಾವುದೇ ಕಾರಣಕ್ಕೂ ಅವರು ಆ ಹಗರಣವನ್ನು ಮುಚ್ಚಾಕಿ ಮುಖ್ಯಮಂತ್ರಿಯವರ ಬಳಿಗೆ ಹೋಗುತ್ತೆ, ಬೊಮ್ಮಾಯಿಯವರ ಬಳಿಗೆ. ಬೊಮ್ಮಾಯಿಯವರು ಸಹ ಹಗರಣವನ್ನು ಹಂಗೆ ಮುಚ್ಚಾಕ್ತಾರೆ. ಮೂರೇ ಮೂರು ಸಂಸ್ಥೆಗಳು ಕರ್ನಾಟಕ ರಾಜ್ಯದ ಕಾನೂನನ್ನು ಉಲ್ಲಂಘನೆ ಮಾಡಿ ಮೂರು ಸಂಸ್ಥೆಗಳಿಗೆ ಮೂರು ಸಂಸ್ಥೆಗಳಿಗೆ S S enterprises, Mayura enterprises, Orissa enterprises, ಈ ಮೂರು ಕಂಪನಿಗಳಿಗೆ ನಲವತ್ತೇಳು ಕೋಟಿ ರೂಪಾಯಿಗಳ ಹಣವನ್ನ ವರ್ಗಾವಣೆ ಮಾಡಿ ಐದು ಲಕ್ಷ ರೂಪಾಯಿಗೆ ಆ ಕಾಮಗಾರಿಗಳನ್ನು ತೆಗೆದುಕೊಳ್ತೀವಿ ಅಂತೇಳಿ ರೆಸಲ್ಯೂಷನ್ ಮಾಡಿ ಕೆಪಿಟಿಟಿ ಆಕ್ಟ್ ಅನ್ನು ಉಲ್ಲಂಘನೆ ಮಾಡಿ ಇವತ್ತು ಮೂರು ಕಂಪನಿಗಳಿಗೆ ಹಣವನ್ನು ಕೊಟ್ಟು ನಲವತ್ತೇಳು ಕೋಟಿ ಹೊಡೆದು ಶ್ರೀರಾಮುಲು ಮತ್ತು ಬೊಮ್ಮಾಯಿಯವರು ಶಾಮೀಲಾಗಿ ಅವತ್ತು ಹಗರಣವನ್ನು ಮುಚ್ಚಾಕಿದ್ದೀರಿ. ಹಗರಣವನ್ನು ನೀವು ತನಿಖೆಗೆ ಯಾಕೆ ಒತ್ತು ಕೊಡಲಿಲ್ಲ? ಹಗರಣವನ್ನು ಮುಚ್ಚಾಕಿ ಇವತ್ತು ಹೊಸದಾಗಿ ಬಂದಂತ ಎಂ ಡಿ ಎಫ್ಐಆರ್ ಅನ್ನು ಹಾಕಿ ಎಫ್ಐಆರ್ ಅನ್ನು ಹಾಕಿ ಇವತ್ತು ಅಧ್ಯಕ್ಷರಾದ ಅಂದಿನ ಬಿಜೆಪಿ ಸರ್ಕಾರದಲ್ಲಿ ಅಧ್ಯಕ್ಷರಾಗಿದ್ದಂತಹ ವೀರಯ್ಯನವರು ಇವತ್ತು ಜೈಲಿನಲ್ಲಿರ್ತಕ್ಕಂಥದ್ದು ಸುಳ್ಳ? ಇವತ್ತು ಜೈಲಿನಲ್ಲಿಲ್ವೇ? ಜೈಲಿನಲ್ಲಿ ಇದ್ದು ಇವತ್ತು ಆ ಹಗರಣವನ್ನು ಯಾಕೆ ನೀವು ಎತ್ಕೊಂಡಿಲ್ಲ? ಆ ಹಗರಣವನ್ನು ಮುಚ್ಚಾಕಿದ್ದೀರಿ, ಬಿಡೋದಿಲ್ಲ. ಸಿದ್ದರಾಮಣ್ಣ ಮತ್ತು ಡಿ ಕೆ she ಅವರ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಮುಂದಿನ ದಿನಗಳಲ್ಲಿ ಅದನ್ನು ತನಿಖೆ ಮಾಡಿ ಏನು ಯಾವ ಶ್ರೀರಾಮುಲವರು ಮತ್ತು ಯಾವ ಬೊಮ್ಮಾಯಿಯವರ ಸರ್ಕಾರದಲ್ಲಿ ನಡೆದಿರ್ತಕ್ಕಂಥ ಈ ಹಗರಣವನ್ನ ಮುಂದೆ ತರಲಿಕ್ಕೆ ನಮ್ಮ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ. ಈ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಹದಿನೆಂಟು ಪ್ರಕರಣಗಳನ್ನ ನ್ಯಾಯಾಂಗಕ್ಕೆ ಒಪ್ಪಿಸಿ ನೀವೇನೊಂದು ತಪ್ಪು ಮಾಡಿದಿರಿ ನಿಮ್ಮ ಸರ್ಕಾರವನ್ನು ನಡೆಸ್ತಕ್ಕಂಥ ಕಾಲದಲ್ಲಿ, ಅದನ್ನು ಬಳಕೆಗೆ ತಂದು ನಿಮ್ಮನ್ನ ನಾವು ಯಾವ ರೀತಿ ನಿಮ್ಮನ್ನ ಈ ರಾಜ್ಯದ ಜನತೆಗೆ ಭ್ರಷ್ಟರು, ನೀಚರು, ನಿಷ್ಠರು ಅಂತಕ್ಕಂಥದ್ದನ್ನು ಹೇಳಬೇಕು, ಅದನ್ನು ಹೇಳಿಕೆ ನಾವು ಸಿದ್ಧ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಕೊನೆಯದಾಗಿ ಒಂದು ಸವಾಲನ್ನು ಮತ್ತೆ ಅಬ್ರಾಮ್ರವರಿಗೆ ನಾನು ನೀಡ್ತಾ ಇದ್ದೇನೆ. ರೇ ಅಬ್ರಾಮ್, ಈ ತರ ಜೋಕರ್ ಕೆಲಸ ಮಾಡಬೇಡ, ಮಾನಗೆಟ್ಟ ಕೆಲಸ ಮಾಡಬೇಡ, ಗೌರವಯುತವಾದಂತ ಕೆಲಸ ಮಾಡು. ಮರ್ಯಾದಸ್ಥರನ್ನ ಬೀದಿಗಳಿರ್ತಕ್ಕಂಥ ಅನುಚಿತವಾಗಿರ್ತಕ್ಕಂಥ ಅವರು ಮಾನಗೆಟ್ಟಿದ್ದಾರೆ ಅಂದ್ರೆ ನೀನ್ಯಾಕೆ ಮಾನಗೆಟ್ಟಿದ್ಯಾ? ನೀನು ಈ ತಲೆಡಿಕೆ ಕೆಲಸ ಮಾಡ್ಕೊಂಡು ನಿನಗೆ ತಾಕತ್ತೆ ಇದ್ರೆ ನೀನು ಯಾವುದೇ ಯಾವುದೇ ಮಾಧ್ಯಮದ ಎದುರಿಗೆ ಯಾವುದೇ ಚರ್ಚೆಗೆ ನಾನು ಸಿದ್ಧ ಇದ್ದೇನೆ. ನಾನು ಓಪನ್ ಆಗಿ ನಿನಗೆ ಆಹ್ವಾನ ಕೊಡ್ತಾ ಇದ್ದೇನೆ. ನೀನು ಈ ಮೂಡ ಕೇಸ್ನಲ್ಲಿ ಒಂದೇ ಒಂದು ವಿಚಾರವನ್ನು ನೀನು ಸಾಬೀತು ಮಾಡಿದ್ರೆ ನಾನು ನಿನಗೆ ಶರಣಾಗ್ತೇನೆ. ದಯಮಾಡಿ ನೀನು ಬರಬೇಕು, ಇದನ್ನ ಈ ರಾಜ್ಯದ ಜನತೆಗೆ ತಿಳಿಸ್ಬೇಕು. ಈ ರಾಜ್ಯದ ಜನತೆ ಇವತ್ತು ಏನು ಈ ಮೂಡ ಹಗರಣವನ್ನು ಏನೋ ಒಂದು ಭಾವನೆಯಲ್ಲಿ ತಿಳಿದಿದ್ದಾರೆ, ಇದು ಸತ್ಯಾಸತ್ಯತೆ ಈ ಕರ್ನಾಟಕ ರಾಜ್ಯದ ಜನತೆಗೆ ತಿಳಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ನಿನಗೆ ಸವಾಲಾಕಿ ಕರೀತಾ ಇದ್ದೇನೆ. ದಯಮಾಡಿ ಬರಬೇಕು, ಇಲ್ಲಾಂದ್ರೆ ನಿನ್ನ ತಪ್ಪನ್ನು ನೀನು ಒಪ್ಪಬೇಕು. ಇದು ಇವತ್ತಿಂದ ಪ್ರಾರಂಭ ಆಗುತ್ತೆ ಈ ಚರ್ಚೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ದಾರೆ. ಇನ್ನು ಮುಂದೆ ಮಾತನಾಡ್ತಕ್ಕಂಥ ಅವರು ಬಹಳ ಜನ ಇದ್ದಾರೆ. ಅವರು ನೀವೆಲ್ಲ ಈ ಸತ್ಯ ಸತ್ಯತೆಯ ಬಗ್ಗೆ ತಿಳ್ಕೊಂಡು ಮುಂದೆ ಈ ಸರ್ಕಾರಕ್ಕೆ ಆಶೀರ್ವಾದವನ್ನು ಮಾಡಿಕೊಂಡು ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.